ಹೆಲೋ ಗೆಳೆಯರೇ, ನಮಸ್ಕಾರ ಎಲ್ಲರಿಗೂ. ಇವತ್ತು ನಾನು ಎಲ್ಲಿಂದ ಲಾಗ್ ಸ್ಟಾರ್ಟ್ ಮಾಡ್ತೀನಿ ಅಂತ ಹೇಳಿದರೆ ಮನೆಯಿಂದ. ಎಂಥ ವಿಷಯ ಅಂತ ಹೇಳಿದರೆ, ಅದು ನಾ ಫಂಕ್ಷನ್ ಅಂತ ಹೇಳಿದ್ದೆಲ್ಲ, ಅದು ನಿಮಗೆ ನೋಡಿ ಎಲ್ಲ ರೆಡಿ ಆಗ್ತಾ ಉಂಟು. ಎಂಥ ಫಂಕ್ಷನ್ ಅಂತ ಹೇಳೋದಿಲ್ಲ. ನೋಡಿ ಇಲ್ಲಿ ಚಪ್ಪಲೆಲ್ಲ ಹಾಕಿದ್ದಾರೆ, ಹಾಗೆ ಎಲ್ಲ ರೆಡಿ ಆಗ್ತಾ ಉಂಟು ನೋಡಿ. ಹಾಗೆ ಇವಳು ನೋಡಿ ಇಲ್ಲಿ, ದಿವಾ ದಿವಾ ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಹಾಯ್, ನಮಸ್ಕಾರ ಹೇಳು ಎಲ್ಲರಿಗೆ.
ಹಾಯ್.
ಹಾಯ್. ಬಿಸಿ ಮನುಷ್ಯ, ಕಾಲ್ ಮಾಡಿದ್ರೆ ಕಾಲ್ ತೆಗೆದಿಲ್ಲ.
ಯಾರೀಗ?
ನೀವೇ ಮತ್ತೆ ಯಾರು?
ನೀವು ಒಂದೆರಡು ವ್ಲಾಗ್ಲೆಲ್ಲ ಬರುವರಿ.
ಹೌದು.
ಬಾ.
ಹೌದು, ಆಗಲೇ ಹೇಳ್ದೆ ನಾನು.
ಎಂತ ಇದು ನಿನ್ನೆ ಕೊಟ್ಟದ್ದು ಮಹೇಶಣ್ಣ. ಇದಕ್ಕೆ ನೋಡಿ, ನಿನ್ನೆ ಇದಕ್ಕೆ ಆಯಿಲ್ ಕೊಟ್ಟದ್ದು. ಹಾಗೆ ಎಂತ ಸೂಪರ್ ಊಟ. ಪುಂಡಿ ಚಾಯ, ಚಾಯಕ್ಕೆ ಇದು ಪುಂಡಿ, ಇದು ಕಣ್ಣ ಚಾಯ, ಇದು ಕಣ್ಣ ಚಾಯ. ಅಲ್ಲಿ ನೋಡಿ ಚಟ್ನಿ. ಹಾಗೆ
ಅವೆಲ್ಲ ಒಣ ಮಾಡ.
ಕೆಲಸ ಜೋರಾಗ್ತಾ ಉಂಟು, ಫುಲ್ ಬ್ಯುಸಿ ಎಲ್ಲ.
ಅದು ಮೈನ್ ಪುತ್ತಾರು ಗುಜ್ಜೆ ಬಿಟ್ಟದ್ದು ದೆವ್ವಕ್ಕೋದು, ಮತ್ತೆ ವಾಪಸ್ ಬಂದದ್ದು ಇಲ್ಲಿ ಗುಜ್ಜೆ ಕೊಚ್ಚಿದ್ದು.
ಇದು ಸ್ವಲ್ಪ ಅಲ್ಲ, ಅದೆಂತ ಮದುವೆಗೆಲ್ಲ ಮದುವೆಗೆ
ಹಾ.
ಇವರು ನೋಡಿ ನನ್ನ ಲಾಗ್ ಪ್ಲೇ ಮಾಡಿಕೊಂಡು ಇಲ್ಲಿ ಮಾತಾಡ್ತಿದ್ದಾರೆ, ತೋರಿಸಿ.
ಈಗ ಮತ್ತೆ ನಾಲ್ದು ಯಾರು ತಿಂತಾರೆ ಇದನ್ನು?
ಹಾ ನೋಡಿ,
ಇದು
ಯಾರೀಗ ಅದು ಗುಜ್ಜೆ ಕೊಟ್ಟ ಗುಜ್ಜೆ ಕಾದು.
ಹೌದು, ಈಗ ತಿನ್ಬೇಡ ಅಪರೂಪ ಅಲ್ಲ.
ಅಪರೂಪ ಅಂದ್ರೆ ಒಳ್ಳೆ ಕಟ್ಟ ಸಭೆಗೆ ಆಯ್ಕಿಲ್ಲ,
ಬೇಕಾದವರಿಗೆ ಫ್ರೀಯಾಗೆಲ್ಲಮ್ಮ.
ಫಂಕ್ಷನ್ಗೆ ಆಯ್ಕಿಲ್ಲ ಗುಜ್ಜೆ. ಅದು ನಿ- ಅದು ನಿಮ್ಮ ಬೋಣಹಾನಿಯವರ ಇಂಟರ್ನಿಗೆ ಅದು.
ಅಲ್ಲ ಇವರದ್ದು ಗೋಬಿ ಮಾಡಿ ಕೊಟ್ಟಲ್ಲ ಇವು.
ಅದು ನಾಲ್ದು.
ಅದು ಅದಕ್ಕೆ ಸಾಮಾನು ಎಂತ ಎಲ್ಲ ಬರೋದು ಬೇಡ, ನಿನ್ನೆ ಹೇಳಿದಲ್ಲ
ಗೋಬಿ ಮಾಡಿಗೆ ಭಟ್ರು ಮಾಡುವೆ.
ನೀವು. ನಿಮ್ಮ ಚಂದದಂತ ದೊಡ್ಡಮ್ಮ ಹೇಳಿದೆ.
ಹೇಳವ ನೋಡ, ನಾಳೆ ಎಷ್ಟೆಲ್ಲ ಕೆಲಸಕ್ಕೆ ಸೇರಿದೆ ನೋಡಿ.
ಇವರು ಗೋಬಿ ಸ್ಪೆಷಲಿಸ್ಟ್ ಅಂತೆ. ನೀನು ಇವಳು ನೋಡಿ ನನ್ನ ಹತ್ರ ಬರುದಿಲ್ಲ. ಬಾ ಬಾ ನೋಡಿ, ನನ್ನ ಗಡ್ಡ ನೋಡಿ ಅವಳಿಗೆ ಹೆದರಿಕೆ ಆಗ್ತದೆ. ನನ್ನೊಟ್ಟಿಗೆ ಮಾತ್ರ ಬರುದಿಲ್ಲ, ಬೇರೆ ಎಲ್ಲರೊಟ್ಟಿಗೆ ಹೋಗ್ತಾಳೆ. ಬಾ ಗೆಳೆಯರೇ, ನೋಡಿ ಇಲ್ಲಿ ಎಂತ ಮಾಡ್ಲಿಕ್ಕೆ ಉಂಟು ಈಗ.
ಈಗ ನೋಡ್ದ?
ನಾ ಈಗಲೇ ನೋಡು ಲೆವೆಲ್ ನೆನೆಸಿದ್ದು ನಾನು.
ಅದೊಂದು ಚೂರು ಸ್ಟೆಪ್ ಬಂದದೆ, ಅದಕ್ಕೇನದೇ?
ಇದು ಇಷ್ಟು ಇಲ್ಲಿ ಹೋಗಿ ಹೋಗಿ, ಯಾಕಂದ್ರೆ ಇದು ಅಡ್ಡ ಕೊಡುವಂಥದ್ದು ಅಷ್ಟು ಎತ್ತರ ನಿಲ್ಲಲ್ಲ.
ಎಂಥದ್ದು ಪೂರೈಸುದು ನೋಡಿ.
ಅದೇನದೇ ಅಡ್ಡನೇ ಉಂಟಲ್ಲ.
ಅಡ್ಡ ಕೊಡುವಂಥದ್ದು ಹೈಟಿಗೆ ಬಂದದೆ ಅಂತ.
ಇದಿಲ್ಲಿ ಇಲ್ಲಿ ಎಷ್ಟಾಗಲ್ಲ ಈಗ?
ಯಾವುದು? ಇಲ್ಲಿ ನಾಲ್ಕು ನಾಲ್ಕು ಇಂಚು ಇಷ್ಟು. ನಾಲ್ಕು ಅಂದರೆ ಮೂರು ಮುಕ್ಕಾಲು ಭಾಗ.
ಅಷ್ಟೇನಾ?
ಹಾಂ, ಅಷ್ಟಂದರೆ.
ಇಲ್ಲಿ ಈಗ ಎಷ್ಟಾಯ್ತು?
ಅದೀಗ
ಇಲ್ಲಿ ಎಂಥ ಫಂಕ್ಷನ್ ಅಂತ ನೀವು ಕಮೆಂಟ್ ಮಾಡಿ.
ನನಗೆ ಅದು.
ಇಲ್ಲಾಂದ್ರೆ ನೆಕ್ಸ್ಟ್ ಲಾಗಲ್ಲಿ ಬರ್ತದೆ, ಈ ಲಾಗಲ್ಲ, ಇದ್ರ ನೆಕ್ಸ್ಟ್. ಗೆಳೆಯರೇ, ಈಗ ನಾವು ತೋಟಕ್ಕೆ ಹೋಗ್ತಿದ್ದೇವೆ. ಪಂಪು ಪಂಪ್ ಇದು ಆನ್ ಮಾಡಲಿಕ್ಕೆ. ಹಾಗೆ ನೋಡಿ ಹೋಗುವ. ಇದು ನಮ್ಮ ತೋಟ ನೋಡಿ.
ಎದರಿ ಹೋದ.
ನಾಯಿನ ಎದುರಿ ಹೊತ್ತಲೆ. ಇದು ಪಂಪ್ ಶೆಡ್, ಇಲ್ಲಿ ಆನ್ ಮಾಡಿ ಆಯ್ತು, ಈಗ ಹೋಗುವ. ಇದು ಬಾಳೆ ಗಿಡ ಬಿದ್ದದು ನೋಡಿ ಗೆಳೆಯರೆ. ಇಲ್ಲಿ ಲಕ್ಷ್ಮೀ ಚೇಳು. ಇದು ಕಚ್ಚಿದ್ರೆ ಎಂತ ಆಗ್ತದೆಯಾ?
ಖುಷಿ ಆಗ್ತದೆ.
ಕಚ್ಚಿದ್ರೆ ಖುಷಿ ಆಗ್ತದಂತೆ. ಹಾಗೆಲ್ಲ ಆಗುದಿಲ್ಲ, ನೋವಾಗ್ತದೆ. ಗೆಳೆಯರೇ, ಎಲ್ಲಿ
ಡೀಸೆಲ್ ಹಾಕು ಟ್ಯಾಂಕಿಗೆ.
ಗೆಳೆಯರೇ, ಈಗ ನಾವು ಈ ರಿಕ್ಷಾದಲ್ಲಿ ಹೋಗ್ತಿದ್ದೇವೆ ಮರ ತರ್ಲಿಕ್ಕೆ. ನೋಡಿ, ಈ ಡೀಸೆಲ್ ಹಾಕ್ಬೇಕಂತೆ.
ಡೀಸೆಲ್ ಹಾಕು.
ಡೀಸೆಲ್ ಹಾಕ್ತಾನೆ, ನಿಲ್ಲು, ಮತ್ತೆ ಕಂಟಿನ್ಯೂ ಮಾಡ್ತಾನೆ. ಗೆಳೆಯರೇ, ಈಗ ನಾವು ಮರ ತರ್ಲಿಕ್ಕೆ ಹೋಗ್ತಿದ್ದೇವೆ ಈ ರಿಕ್ಷಾದಲ್ಲಿ. ಹೇಗೆ ಕಾಣ್ತದೆ ಹೇಳಿ. ಬಾಯ್ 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 ಬಾಯ್. ಯಾರು?
ಏಕಿಲ್ಲ ಮತ್ತೆ ಹೇಳ.
ಹಾ, ಇದರಲ್ಲಿ ಬ್ರೇಕ್ ಇಲ್ಲ ಗಾಯ್ಸ್.
ಮೊನ್ನೆ ವೀಲು ಬಿಟ್ಟಿಗೆ
ಎಲ್ಲ ಮರ ಆಚೆ ಎಂತೆಲ್ಲ ತಲೆ ತಾಗಿದ ಭಾಗ ಅದು. ಹೌದು.
ಯಾರೋ ಸೆಕೆಂಡ್.
ಹೋಗುವ, ಅಲ್ಲಿ ಹೋಗಿ ಸಿಗ್ತಾನೆ. ಬಾಯ್ ಗೆಳೆಯರೇ. ಈಗ ಬಾಟ್ಲ್ ಬೀಳಿಕಾಗಿದೆ, ಅದಕ್ಕೆ ಇದನ್ನು ಒಳಗಿಡುವ ಅಂತ. ಭಟ್ರ ಮಗಲ್ಲ
ಈಗ
ಅಲ್ಲಿ ತಗೊಂಡೋಗಿ ಇದು ಮಾಡಿ ಕತ್ಲೆ, ಅಲ್ಲಿಗೆ ಎತ್ತಿಕೊಂಡು ಹೋಗ್ತಾಯ್ತಲ್ಲ ಮರನ್.
ಎಲ್ಲಿಗೆ ಎತ್ತದೆತ್ತಿಗೆ ನೀ ಜಿಮ್ಮನ ಅಲ್ಲ ಮಾರಾಯ. ಬಾ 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 ಬಾ.
ನೋಡಿ ಗೆಳೆಯರೆ, ಸುಮ್ಮನೆ ಜಿಮ್ಮನವ ಜಿಮ್ಮನವ ಅಂತೆಲ್ಲ ಹೇಳುದು. ಈ ಮರ ಇಷ್ಟೇನಾ? ಇಷ್ಟೇ.
ಅಲ್ಲಿಗೆ.
ಅಲ್ಲಿ ನೋಡಿ, ಅಲ್ಲಿ ಹಲಗೆ ಉಂಟಂತೆ. ಎಷ್ಟು ಮರ.
ಹಾ ಬಾ ಬಾ.
ಈಗ ಇದನ್ನು ಲೋಡ್ ಮಾಡುವ, ಲೋಡ್ ಮಾಡಿ ಸಿಗ್ತಾರೆ.
ಒಳಗೆ ಚಂಡಿ. ಅವ್ರು ನಮ್ಮ ಜಕ್ಕಣ್ಣಾಚಾರಿ.
ಆ ಜಕ್ಕನಾಚಾರ್ಯ ಇವರು,
ನಾನು ಪೆನ್ನು ಹಿಡ್ದು ಅಂತ ಹೇಳ್ದಲ್ಲ, ಬಾ.
ಇವರ ಶಿಷ್ಯ ಅವರು.
ಕೆಳಗೆ ಕಲರ್ ನೋಡಿಯಾ?
ಆ ಡೋರ್ ಡೋರ್ಗೆ
ಹೋಗೋಣ ತಿರ್ಕೊಂಡು ಹೋಗ್ತೇ ಹೊತ್ತು.
ಇಲ್ಲಿ ಮಾತ್ರ, ಮತ್ತೆ ಇಲ್ಲಿ ಹತ್ತಿಕೊಂಡು ಹೋಗ್ತಿಲ್ಲ. ಮೇಲೆ ಮೇಲೆ ಸರ್.
ಹಾ, ಅದು ಅದ್ರ ಮೇಲೆ ಹಡಗಿನ ಮೇಲೆ ಮತ್ತೆ ಅಲ್ಲಿ ಎಲ್ಲ ಚಂದ.
ನೋಡಿ ಲೋಡ್ ಮಾಡ್ತಿದ್ದಾರೆ. ಗೆಳೆಯ, ನಾ ಇಲ್ಲಿ ಕೂತ್ಕೊಳ್ತಾನೆ, ಮರ ಬೀಳ್ಬಾರ್ದು ಅಂತ ಹಾಗೆ ಕೊಡಿಚೆ.
ಮೀನು ಮೀನೇ ಮೀನು ಮಾರಿ ಕೇಳ್ತಾರೆ.
ಏ ಮೆಲ್ಲ ಮಾರ, ಅಲ್ಲಿ ನೋಡಿ ನೆಗಾಡ್ತಿದ್ದಾರೆ. ಎಸ್, ಅವಸ್ಥೆ ಇದು. ನೋಡಿ ನೋಡಿ ನೋಡಿ, ಏಯ್ ಒಳ್ಳೆ ಎಕ್ಸ್ಪೀರಿಯನ್ಸ್. ಅದು ಗೇರ್ ಹಾಕುವಾಗ ಜಂಪ್ ಆಗ್ತದೆ ಗೈಸ್. ಒಬ್ಬ ಮಾಡುದು.
ಹೋಗಿ ಹೋಗಿ ಇದೆಲ್ಲ ಹೆಂಗಪ್ಪನ ಅದು ಅಸಲು ಕಮ್ಮಿ ಅದ ಅಲ್ಲಿಗೆ ಹೋದ್ರೆ ಜಂಪ್ಸಿನ.
ಹಾ ಕೊಡಿಚೆ ಜಾನ್ಸಿನ. ಎಸ್, ಪೊಯ್ ಪೊಯ್ ಪೊಯ್. ನನ್ನ ದೊಡ್ಡ ದೊಡ್ಡಪ್ಪ, ನಾನು ಹೇಳಿದ್ದು ದೊಡ್ಡ ದೊಡ್ಡಪ್ಪ ಅಂತ. ನೋಡಿ ಈಗ ಶಾಮಿಯಾನ ಹಾಕ್ಲಿಕ್ಕೆ ಇಲ್ಲೆಲ್ಲ ಇದು ಉಂಟು, ಎಲ್ಲ ರೆಡಿ ಆಗ್ತಾ ಉಂಟು ನೋಡಿ. ಇವತ್ತಲ್ಲ, ನಾ ಇವತ್ತು ಟ್ಯೂಸ್ಡೇ, ಇವತ್ತಲ್ಲ ವೆಡ್ನೆಸ್ಡೇ ಅಲ್ಲ, ಥರ್ಸ್ಡೇ, ಥರ್ಸ್ಡೇ ಇರೋದು ಹಾಗೆ. ಗೆಳೆಯರೆ ನೋಡಿ ಈಗ ಎಷ್ಟು ಕೆಲಸ ಆಯ್ತು ನೋಡಿ ಇಲ್ಲಿ ಹೇಗೆ. ಗೆಳೆಯರೆ ಈಗ ಹೇಗೆ ಕಾಣ್ತದೆ ಅಂತ ಸೀಟ್ ಹಾಕಿದ್ದು.
ಅತ್ತು ರೋಸ್ ಪೆಟಲ್ ಅಂಡ ನ್ಯಾಚುರಲ್ ಒಂದೇ ಬರ್ಕೊಂಡತ್ತೆ ಕೂತಾನೆ. ಓಕೆ.
ಗೆಳೆಯರೇ, ನಾನು ನಾನು ಹೇಳ್ತಾನೆ ಈಗ ಎಂತ ಫಂಕ್ಷನ್ ಅಂತ. ಯಾಕಂತ ಹೇಳಿದ್ರೆ ಇನ್ನು ಯಾಗ ಅದಕ್ಕೆ ಈಗಲೇ ಹೇಗೆ ಹೇಳಿ ಬರ್ತೇನೆ. ಆ ಅಣ್ಣಂದು ಮದುವೆ ಉಂಟು ಹಾಗೆ, ಅದಕ್ಕೀಗ ಗುರುಕಾರ್ನೂರು ಅಂತೇಳಿ ಉಂಟು. ಮದುವೆಗೆ ಮುಂಚೆ ಬಡಿಸ್ಲಿಕ್ಕೆ ಉಂಟು ಹಾಗೆ. ಈಗ ಕೋಳಿಯನ್ನೆಲ್ಲ ನಮ್ಮ ಈಚೆ ಸೈಡ್ ಕಲ್ಚರ್ ಹಾಗೆ ಹಾಗೆ ಅದಕ್ಕೀಗ ಕೋಳಿಯನ್ನೆಲ್ಲ ಕೊಲ್ಲಿಕ್ಕುಂಟು ಹಾಗೆ. ಈಗ ನಾನು ತೋರಿಸ್ತಾನೆ ನೋಡಿ, ಆಗ್ಲಿಲ್ಲ ಈಗ. ಇವರು ನೋಡಿ ನನ್ನ ಫ್ಯಾನ್ಸ್, ನನ್ನ ನೋಡಿ ನಾನು ವಿಡಿಯೋ ಎಲ್ಲ ಮಾಡಿದ್ರೆ ನೋಡಿಕೊಂಡು ನಿಲ್ತಾರೆ ನೋಡಿ. ಇಲ್ಲಿ ಎಂತ ಮಾಡು ದೊಡ್ಡಪ್ಪ? ದೊಡ್ಡಪ್ಪ ಆ ಆ ಜೊಣ್ಣೆ
ಜೊನ್ನೆ. ಕಿಳ್ಳಿ.
ಎಂತ ತಿಳ್ಳಿ.
ಕಿಳ್ಳಿ ಕಿಳ್ಳಿ.
ಹಾ, ಇದನ್ನು ಹೀಗೆ ಒಂದು ಸಣ್ಣ ಬೌಲ್ನ ಪಿಂಗಣಿ ಆ ಟೈಪ್ ಮಾಡಿ ಅದರಲ್ಲಿ ಬಡಿಸ್ಲಿಕ್ಕೆಲ್ಲ ಉಂಟು ಹಾಗೆ ಅದನ್ನು ಮಾಡುದು.
ಅನಿಜಪ್ಪ
ಪಿಂಟಿಸಿ.
ಏಯ್
ಹಾ, ಇಲ್ಲೇ ಇಲ್ಲಿ ನೋಡಿ, ಇವತ್ತು ಕತ್ತಲೆಗೆ ಅಡಿಗೆ ರೆಡಿ ಆಗ್ತಾ ಉಂಟು. ಹಾಗೆ ಕೋಳಿ.
ಮೇನ್ ಕುಕ್
ಹಾ, ಮೇನ್ ಕುಕ್ ಇವರು ನೋಡಿ, ರುಕ್ಮಯ್ಯ ಗೌಡ ದೇಂಗೋಡಿ.
ರುಕ್ಮಯ್ಯ ಗೌಡ ದೇಂಗುಡಿ.
ಇವರ ಕಾಂಟ್ಯಾಕ್ಟ್ ನಂಬರ್ ಬೇಕಾದ್ರೆ ನಾ ಹಾಕಿಡ್ತಾನೆ. ಏನಾದ್ರು ಅಡಿಗೆ ಬೇಕಾದ್ರೆ ಸುಳ್ಯದಲ್ಲಿ ಹೇಳಿ. ಹೋದರೇನ ನೀವು?
ನಾವು ನಾವು ಹೋದ್ವಿ,
ಆ ಆ? ಹೇಳಿ.
ನಾವು ಹೋದ್ವಿ. ಹೋಗ್ತೇವೆ, ದೊಡ್ಡ ಅಡಿಗೆ ಬೇಕು, ಮೂರು ಸಾವಿರ ನಾಲ್ಕು ಸಾವಿರ ಜನರ ಅಡಿಗೆ ಆದ್ರೆ.
ಹಾ ಹಾ, ದೊಡ್ಡ ಅಡಿಗೆ ಇದ್ರೆ ಹೋಗ್ತಾರಂತೆ. ಹಾ
ಹೌದು, ಲೆಕ್ಕದ.
ಹಾ ಹಾ, ಐದು ಸಾವಿರದ ಮೇಲೆ ಆದ್ರೆ ಹೋಗ್ ಬರ್ತಾರಂತೆ, ಇಲ್ಲಾಂದ್ರೆ ತಪ್ಪಿ ಹೋಗ್ತದಂತೆ.
ಈಚೆ
ನೋಡಿ ಗೆಳೆಯರೆ, ಬೌನ್ಸ್ ಹೆಲ್ಮೆಟ್ ಬ್ಯಾಂಗ್ಳೂರಿಂದ, ಬ್ಯಾಂಗ್ಳೂರಲ್ಲಿ ಯೂಸ್ ಮಾಡಿ ಇಲ್ಲಿ ಬಂದು ನೋಡಿ ಸುಳ್ಯದಲ್ಲಿ ಹಾಕುದು ಒಳ್ಳೆ ಯೂಸ್ ಆಗ್ತದೆ ಇಂಥದ್ದೆಲ್ಲ ಬೌನ್ಸ್.
ಸುಳ್ಯ, ಸುಳ್ಯದಲ್ಲಿ ಕದ್ದದ್ದು
ಅದೇ ಕದ್ದದು ಕದ್ದದು ಹಾಗೆ.
ಹೋದವ ಅಣ್ಣ ಲಾರಿ ಅವರೇ, ಆಚೆ ಜಾಗ ಉಂಟಲ್ಲ.
ಹೌದಾ?
ಹ್ಮ್.
ಶಾಪಿಂಗ್ ಆಯಿತು ನೋಡಿ. ಎಲ್ಲಿ ಕಾರ್ ಉಂಟು, ಹಾಗೆ ಕಾರಿಗೆ ಹೋಗಿ ಹಾಕಿ ಬರುವ. ಇಲ್ಲಿ ನೋಡಿ ಕಾರ್ ಹಾಕುವ ಈಗ. ಗೆಳೆಯರಿಗೆ ಒಂದು ಇದಾಯ್ತು, ಬಡಿಸೋದಾಯ್ತು ನೋಡಿ, ಎಲ್ಲ ಇಲ್ಲಿದ್ದಾರೆ. ಇದು ನೋಡಿ ನವ್ಯಕ್ಕ, ಹಾ ಇದು ಶ್ವೇತಕ್ಕ ತೋರ್ಸಾರಲ್ಲ, ಇದು ಚಿಕನ್ ಚಿಕನ್ ಸುಕ್ಕ.
ಚಿಕನ್ ಸುಕ್ಕ, ಚಿಕನ್ ಸುಕ್ಕ.
ಹಾ, ಹಾಯ್ ಮಾಡೋದಿತ್ತು.
ಎಲ್ಲ ಮಾರ ಎಂತ ಮರ್ಯಾದೆ ತೆಗ್ದಿಯಾ?
ಮನೆದಿದ್ದಾರಲ್ಲ. ಅಯ್ಯೋ, ಎಷ್ಟೊತ್ತಂತೇಳಿ ಹಾಗೆ ಕೂತಾರೆ ನೋಡ, ಎಷ್ಟೊತ್ತಂತ.
ವಿಮಲ್ ಅಡ್ವರ್ಟೈಸ್ಮೆಂಟ್
ಅದೇ.
ಅದಲ್ಲೇ ಅವು ಕೊಡ್ತಾವಳು ಶಾರುಖ್ ಖಾನ್, ಅಜಯ್ ದೇವಗನ್.
ಹಾ ಹಾ ಮತ್ತೆ.
ಇಂದ ಇಲ್ಲಿ ಇನ್ನೊಬ್ಬ.
ಕದ್ದದು. ಗೆಳೆಯರೇ ನೋಡಿ, ಎಲ್ಲ ಹೋದ್ರು, ಎಲ್ಲ ಹೋದ್ರು.
ನೀ ನೀನು ತಿನಗದು ನನಗೆ ಬೇಡ.
ಈಗ ಸರಿ, ಈ ಲಾಗ್ ಎಂಡ್ ಮಾಡ್ತಿದ್ದೇವೆ. ನೆಕ್ಸ್ಟ್ ಲಾಗಲ್ಲಿ ಸಿಕ್ಕುವ. ಬಾಯ್.
Bye, good night.